ಹೆಂಗ ಭೂಮಮ್ಮ ಅಂಗನವಾಡಿ ಇಲ್ಲೇ ಕೆಲಸ ಸಿಕ್ಕಿರತ್ಗೆ ಹೆಂಗತ್ತ ಹೋಗಿ ಬರುತ್ತಲ್ಲ ಎಲ್ಲ ಕೆಲಸ ಮಾಡ್ಕೊಂಡು. ಹ್ಞೂ, ಹೋಗಿ ಬತ್ತಾಳಮ್ಮ. ಹೆಂಗತ್ತ ಇಲ್ಲೇ ಕೆಲಸ ಇರೋದ್ಕತ್ತ ಯಾವುದು ತೊಂದ್ರೆ ಇಲ್ಲ. ಚೈತ್ರಮ್ಮ ಒಳ್ಳೆ ಕೆಲಸ ಮಾಡ್ತ್ಕಣಮ್ಮ. ಹ್ಞೂ, ಅವಳು ಇಲ್ಲೇ ಮನೆ ತೆಗೆ ಆತನ ಮಾಡೋಣ ಅಂತಿದ್ಲು. ಹೆಂಗತ್ತ ಒಳ್ಳೆ ಕೆಲಸ ಮಾಡ್ತ ಬಿಡತ್ತ. ಆ ಸುಸು ಬೋಡಿ ಈ ಕೆಲಸ ತಗೋಕಂತ ಬೋಲ್ ಇದನ್ನು ಮಾಡಿದ್ಲಲ್ವಿ ನೋಡೋದಕ್ಕೆ. ಮತ್ತೆ ಒಳ್ಳೆಯವ್ರಿಗೆ ದೇವರಮ್ಮನ ಒಳ್ಳೇದು ಮಾಡ್ತಾನೆ ಅಂಬೋದು. ಹ್ಞೂ, ಮತ್ತೆ ಅವಳ್ದೊಂದು ಎರಡು ದಿನ ಅವಾಗ ಬೋಲ್ ತಲೆ ಕೆಟ್ಟೋತು. ಹ್ಞೂ, ಹೆಂಗತ್ತ ಕೆಲಸ ಆತು ಇವಾಗ ಹೆಂಗ ನಿಮ್ದೆ ಹೋಗಿ ಬೋತ್ತಾಳತ್ತ. ಹ್ಞೂ, ಇವಳೇನು ವಾರ ಕ್ವಾಲ್ಟಿಲಿ ಈ ಸೇಸಿ. ಅಯ್ಯೋ, ಅವಕ್ಕೆಲ್ಲ ಮಾನ ಮರ್ಯಾದೆ ಇತ್ತಕ್ಕ. ಹ್ಞೂ, ಮಾನ ಮರ್ಯಾದೆ ಇಲ್ದ ಉಲ್ಲಸ್ಮಕ್ಕ ಅವು ಏನು ಹೇಳ್ತೀಯ ನಾವು ಅಲೆ ಅವನ್ನ ಅವು ಕಡಿಗೆ ನೋಡೋದೇ ಇಲ್ಲ ಕಡೆ. ಅವಾಲೆ ಊಟ ಬಿಟ್ಟು ಕುಕ್ಕಣ್ಣವೇ ಒಳ್ಳೆವಲ್ಲ ಅಂತಾರೆ ನೋಡಿ. ಯಾರನ್ನ ಈಗ ಹಿಂಗೆ ಬಂದಾರು ಕಲಿಬೇಕಾಗುತ್ತೆ ಅಂತಾರೆ ನೋಡಿ. ಹ್ಞೂ, ಇನ್ನು ಕೋತಿ ತಾನು ಕೆಲ ಕೆಡದಲ್ದೆ ವನನೆಲ್ಲ ಕೇಳಿಸ್ತು ಅಂತವಲ್ಲ ಅವ ಹಂಗೇನೆ ಅವು. ನಾವು ಆಲೇನೆ ಅವು ಯಾತ್ಕೋ ತಲೆ ಕೆಡಿಸ್ಯಮಲ್ಲ, ಎದ್ದಾಗಿಂದ ಬೈಕೆ ಮಾಡು, ಎದ್ದಾಗಿಂದ ಬೈಕೆ ಮಾಡು. ಯಾವಳು ಹೇಳಿದ್ಲು ಏನೋ ಅವಳಿಗೆ ಗೊತ್ತಿರಲಿಲ್ಲ, ಯಾವಳು ಹೇಳ್ಕೊಟ್ಲೋ ಇಲ್ಲದೆಲ್ಲ ಹೇಳ್ಕೊಟ್ಟವ್ರೆ. ಅವಳಿಗೆ ವಿಶ್ವಾಸ ಬರೋದೇ ತಪ್ಪೆ, ಮಾತಾಡ್ಸೋದೇ ತಪ್ಪೆ, ನಾವು ವಿಶ್ವಾಸದಾಗ ಇದ್ದೀವಿ ಅಂತ ಹೇಳಿ ಎದ್ದಾಗಿಂದ ಬೈಕೆ ಮಾಡು. ಹ್ಞೂ, ಅವಳು ವಿಶ್ವಾಸನೇ ನೀನು. ಹ್ಞೂ ಬಿಡು, ನಾವೇನೇನು ಕರ್ಕೊಂಬಂದಿಲ್ವಲ್ಲ. ಅಯ್ಯ ಮೊನ್ನೆ ಅಯ್ಯ ಮುಡಿಕೆಂಬಂದವಳೆ ಈಗಳಮ್ಮ ಅಂತ ತಕ್ ಬಾ, ಇಲ್ಲ ಐತಿ ಇವ್ರ ಮನೆ ಅಂತ ಹೇಳಿ ತೋರಿಸಿದ್ದು. ಕೇಳಿದ್ಮೇಲೆ ನಾವು ತೋರಿಸ್ತೀವಮ್ಮ. ಹ್ಞೂ, ಯಾರ್ಯಾಗ್ಲಿ ಅವಳೇ ಆಗ್ಲಿ ಹೇಳಿ ಬಂದು ಯಾರನ್ನ ತೋರಿಸಿ ಕೇಳ್ಯವ್ರೆ ಯಾರ ಮನೆ ಏನಾನ ಎಲ್ಲೈತೆ ಅಂತಂದ್ರೆ ತೋರಿಸ್ಲೇಬೇಕು. ಯಾರನ್ನ ಬಿಡತ್ತ ಊರಿಂದ ಬಂದವ್ರೆ ಯಾರೋ ಏನು ಅಂತ ತೋರಿಸಿ, ನಮ್ಗೇನು ಗೊತ್ತು ಹಿಂಗ ಅಂತ ಹೇಳಿ. ಏ, ಅವಳಿಗೆ ಮಾನ ಮರ್ಯಾದಿಲ್ಲ ಬಿಡಲ್ಲ ಹೊಸ್ಮಕ್ಕ, ಅವಳ್ದೇ ಏನು ಹೇಳ್ತಿ. ಅಲ್ಲ, ಇವ್ರದ್ದು ಮದುವೆ ಆತಂತಲೇ ಕಲಮ್ಮನ ಮಗಳದು. ಹೆಂಗ ಬಿಡಮ್ಮ ಮತ್ತ ಮದುವೆ ಆಗಿ ಹೆಂಗ ಸೇನಕ್ಕ ಇದ್ದಾರೆ ಅಂತ, ಆ ಸೇನಕ್ಕ ಇದ್ದಾರೆ ಅಂತ ಹೇಳಾರ ಎಲ್ಲ. ಹ್ಞೂ, ಅವ್ರ ಮನೆಗಳಾರು ಅವ್ರ ಮನೆಗಳಾರು ಬೋಲ್ ಚೆನ್ನಾಗಿದ್ದಾರೆ, ಹಂಗೇನೆ ಎಷ್ಟು ಚೆನ್ನಾಗಿದ್ದಾರೆ ಇಬ್ರು ಒಬ್ರಿಗೊಬ್ರು ಅಂತ. ಹ್ಞೂ, ಚೆನ್ನಾಗಿದ್ದಾರೆ ಕಣ. ಹೆಂಗ ಕಲಮ್ಮನ ಮಗಳನ್ನ ಮದುವೆ ಆಗತ್ಕೆ ಅವ್ರ ಸೀತಮ್ಮನ ಮಗ ಶಾಂತಮ್ಮ ಒಂಥರ ಸಂತೋಷ ಆದಂಗಾಗೈತಿ. ಎಲ್ಲ ಸೇನಕ್ಕ ಇದ್ದಾರೆ. ಹ್ಞೂ, ಭಾನುವಾರ ಫಂಕ್ಷನ್ ಮಾಡ್ತಾರಂತೆ, ಭಾನುವಾರ ದಿನ. ಹ್ಞೂ, ಫಂಕ್ಷನ್ ಮಾಡಿ ಎಲ್ಲನ ಊಟಕ್ಕೆ ಹಾಕ್ತಾರಂತೆ. ಊರಾಗೆಲ್ಲ ರಿಸೆಪ್ಷನ್ ಮಾಡಿ ದೊಡ್ಡದಾಗೆ ಮದುವೆ ಮಾಡ್ದಂಗೆ ಮಾಡ್ತೀವಿ ಅಂತ ಹೇಳ್ತಿದ್ರಪ್ಪ. ಬಿಡತ್ತ, ಮಾಡ್ಲೇಳು ಏನೋ ಒಬ್ಬನೇ ಮಗ, ಚೆನ್ನಾಗಿ ಮಾಡ್ಲೇಳು ಪಾಪ. ಕಾಲಮ್ಮಂದು ನಡೆಯಲ್ ಕಾಡ. ಹೇಳ್ಕೊಟ್ಟು ಕರ್ಕ ಬತ್ತೀರಲ್ಲ, ಇಲ್ಲದೆಲ್ಲ ಹೇಳ್ಕೊಡ್ತೀರಲ್ಲ ನೀವು. ಹಾಂ, ನಿಮಗೆ ನಾಚಿಕೆ ಆಗಲ್ವಿ? ಯಾರ ಮನೆದಾನ ಒಂದು ಈಟ್ ವಿಷಯ ಸಿಕ್ಕೈತೆ ಅಂದ್ರೆ ಸಾಕಮ್ಮ ತಾಯಿ. ಹಂಗೇನೆ. ಹ್ಞೂ, ಹಂಗೆ ಏನು ಹಂಗೇನೆ ನಿನ್ಕಂಡು ಮಾತಾಡೋದು ಅಲ್ಲ. ಅವಳಿಗೆಲ್ಲ ನಾ ಇಲ್ಲದ್ದು ಹೇಳ್ಕೊಟ್ಟು ಕರ್ಕೊಂಬಂದಿದ್ರಲ್ಲ, ಗೊತ್ತಾಗಲ್ವಿ? ನಾವು ವಿಶ್ವಾಸದಾಗ ಇರೋದೇ ತಪ್ಪಿ. ಹಾಂ, ನಮ್ಮ ಕಷ್ಟಕ್ಕೆ ಅವ್ರು ಆಗ್ತಾರೆ, ಅವ್ರ ಕಷ್ಟಕ್ಕೆ ನಾವಾಗಿದ್ದೀವಿ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಯಾರ್ಕೊಂಡು ಹೋಗ್ತೀನಿ ಕೂದಲು ಹಿಡ್ಕೊಂಡು ದರ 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 ದರನ. ಹ್ಞೂ, ಅವಳು ತಕ್ಕ ಅವಳೆಲ್ಲ ಇದ್ದಾಳೆ. ನಾವೇನು ಹೇಳ್ಕೊಟ್ಟಿದೀವಿ ನಮ್ಮಂಗೆ ಅವಳೆ ಆವಳನು ವಾದೆ ನೋಡಿಲ್ಲ, ನಮ್ಮ ನಂಬದ್ ನೋಡೆ ಇವಳು. ಅಲ್ಲ, ಬಂದು ಊರಕ್ಕೆ ಕೇಳಿರು ಎಲ್ಲೈತೆ ಏನು ಅಂತ ಹೇಳಿ ಹೇಳಕ್ ತಪ್ಪಿ. ಓ, ಹೆಂಗೆ ಮಾತಾಡ್ತಾಳೆ ನೋಡು. ಹ್ಞೂ, ಯಾಕ ಸುಮ್ಮ ಸುಮ್ಮನೆ ನೀನು ಇಲ್ಲಿ ಗುದ್ದಾಟಕ್ಕೆ ಬರೋದೆಲ್ಲ ನಾನು ನಿಲ್ಲಿಸ್ಬಿಡ್ಬೇಕು. ಸುಮ್ಮ ಸುಮ್ಕೆ ಇಲ್ಲಿ ಗುದ್ದಾಡಕ್ಕೆ ಬಂದ್ರೆ ಸರಿ ಇರೋದಿಲ್ಲ ನೋಡು. ಹ್ಞೂ, ಮತ್ತೆ ನೀವೇ ಎಲ್ಲ ಹೇಳ್ಕೊಟ್ಟಿರೋದು ಎಲ್ಲ ಗೊತ್ತೈತೆ ನನಗೆ. ಹ್ಞೂ, ಎಲ್ಲ ಗೊತ್ತೈತೆ, ಎಲ್ಲ ನೀವೇ ಹೇಳ್ಕೊಟ್ಟವಳನ್ನ ಇಲ್ಲಿ ಕರ್ಕೊಂಬಂದಿರೋದು. ನಾವು ಅವರು ವಿಶ್ವಾಸದಾಗಿರೋದು ಗೊತ್ತಾಗೋದಿಲ್ಲ. ಹ್ಞೂ, ಯಾರ ಮನೆದಾನ ಒಂದಿಟ್ಟು ಚೆನ್ನಾಗಿದ್ದಾರೆ ಅಂದರೆ ಇನ್ ಕೇಳಿಯಕ್ಕೆ ನೋಡ್ತಿರ್ತೀರಲ್ವೇ ನೀವು?
ಹಿಂಗೆ ಬತ್ತಾ ಹೋಗ್ತಾ ಅದು ಇದು ಸಹಾಯ ಮಾಡ್ತಿರ್ತಾರಲ್ಲ, ಅದನ್ನ ನೋಡಿ ಒಟ್ಟೂರಿ ನಾವು ಅವರು ಏನೋ ವಿಶ್ವಾಸದಾಗ ಇದ್ದೀವಿ ಜನಕ್ಕೆ ಅದನ್ನು ತಂದಿಕ್ಬಿಟ್ರಲ್ಲ. ಹ್ಞೂ, ನಿನ್ನ ಗಂಡ ಇವಳು ಇಕ್ಕೊಂಡವ್ನಿ. ಹ್ಞೂ, ಅದಕ್ಕೆ ಬರೋದು ಇಲ್ಲಿಗೆ ಅಂತ ಹೇಳಿ ಕರ್ಕೊಂಬಂದಿದ್ರಲ್ಲ ಅವಳನ್ನ. ಅದಕ್ಕೆ ನೀವೇ ಎಲ್ಲ ಕರ್ಕೊಂಬಂದು ನೀವೇ ಎಲ್ಲ ಇಲ್ಲಿ ತೋರಿಸಿರೋದು. ಹ್ಞೂ, ಅವಳಿಗೆ ಅದೇ ಗೊತ್ತಿರಲಿಲ್ಲ ನಮ್ಮ ಮನೆ ಎಲ್ಲೈತೆ ಅಂತ. ಮುಚ್ಕೊಂಡು ಹೋದ್ರೆ ಸರಿ, ಸುಮ್ಮನೆ ಕಾಣ್ದಲೆ ಮಾಡ್ದಲೆ ಇಲ್ಲಿ ಮಾತಾಡ್ಬಿಟ್ಟಿದೀಯ ಅಂದ್ರೆ ಸರಿ ಆಗೋದಿಲ್ಲ. ಹ್ಞೂ, ನಾವೇನು ಸುಮ್ಮನಿರೋದಿಲ್ಲ ನೋಡು. ಓ, ಸುಮ್ಮನೆ ಮುಚ್ಕೊಂಡು ಹೋಗೆ. ಇನ್ನು ಯಾರನ ಇಲ್ಲಿ ನಿನ್ನ ಕರ್ಸಿದ್ರೇನೆ ಹೇಳು ಅಂತ ಹೋಗಿ ಸುಮ್ಮನೆ. ಅಲ್ಲ, ಇವಳು ನೋಡಿ ಹೆಂಗೆ ಮಾತಾಡ್ತಾಳೆ ಲಸ್ಮಕ್ಕ. ನಾವೇನೋ ನೋಡೇ ಇಲ್ಲ ಏನಿಲ್ಲ, ಬಂದು ಇಂಥವ್ರ ಮನೆ ಎಲ್ಲಿರೋದು ಅಂತ ಕೇಳಿದ ಮೇಲೆ ತೋರ್ಸಿದೀವಿ. ಇಂಥವ್ರ ಮನೆ ಇಂಥ ತಗೈತಮ್ಮ ಅಂತ ತೋರ್ಸಿರೋದು ಕಷ್ಟೇನೆ. ಹ್ಞೂ, ಎಲ್ಲ ನೀವೇ ಏಳು ಕರ್ಕೊಂಬಂದಿದ್ರಂಬದು ಗೊತ್ತೈತೆ ನನಗೆ. ಎಲ್ಲ ನಾ ಇಲ್ಲ ಐತ್ ಬಾ, ಇಲ್ಲಿ ನಿಂತ್ಕ, ಇಲ್ಲಿ ಬತ್ತ ನಿನ್ ಗಂಡ ಅಂತ ಇವಳು ಜೈ ಎಲ್ಲ ಹೇಳಿ ಕರ್ಕೊಂಬಂದವಳಿ. ಹ್ಞೂ, ಎಲ್ಲ ಹೇಳಿ ಕರ್ಕೊಂಬಂದಿರೋದು. ಲಕ್ಷ್ಮಿ, ನೀನು ಏನು ದೊಡ್ಡ ಇದಲ್ಲ, ನೀನು ಹೇಳಿ ಕರ್ಕೊಂಬಂದಿದೀಯ. ಹ್ಞೂ, ಅವಳನ್ನ ಇಲ್ಲಿ ನಿನ್ನ ಗಂಡ ಇಲ್ಲಿ ಬತ್ತಾರ ಬಾ, ಇಲ್ಲಿ ಕುಕ್ಕೊಂಡು ಇಲ್ಲಿ ನೋಡು ಅಂತ ಹೇಳಿ ನೀನೇ ಇಲ್ಲಿ ಕರ್ಕೊಂಬಂದಿರೋದು ಅವಳನ್ನ, ನನಗೆ ಗೊತ್ತೈತಿ. ಹ್ಞೂ, ಜೈನು ನೀನು ಬಿಟ್ರಿ ಇನ್ಯಾರು ಬರೋದಿಲ್ಲ. ಹ್ಞೂ, ಇವಳೊಬ್ಳು ಲಕ್ಕಿ ಇಲ್ಲಿ ಮಾತಾಡ್ಸಲ್ಲ ಅಂಬೋದು ನಿನಗೆ ಗೊತ್ತು, ಇವಳು ಇನ್ನೇನು ಇಲ್ಲಿ ಮಾತಾಡ್ಸಲ್ಲ. ಅದಕ್ಕೆ ನೀವಿಬ್ರಳು ಹೋಗಿ ತಾಟ್ಗಿತ್ತೇರು ಕರ್ಕೊಂಬಂದಿದ್ರ. ಹ್ಞೂ, ಅವಳನ್ನ ರೋಜನ್ನ. ಮುಚ್ಕೊಂಡು ಏ ನಮ್ಮ ಸುದ್ದಿ ಏನಾನ ಬಂದಿದೀಯ ಅಂದ್ರೆ ಏನಿಲ್ಲ, ನೀನೇ ನೀನು ಕಂಡಿದಿ ಆ ರೋಜನ್ನ ನಾವಿಲ್ಲಿ ಕರ್ಕೊಂಬಂದಿರೋದ? ಹಾಂ, ಅವಳ ಹೆಸರು ರೋಜಾ ಅಂತಲೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ನಮಗೆ. ಅವಳು ರೋಜಾನೋ ಯಾವಳೋ ಒಂದು ಗೊತ್ತಿಲ್ಲ ನಮಗೆ. ಅಲ್ಲ, ಮಾತಾಡೋದು ನೋಡಿ ಅವಳು ಸುಮ್ಮ ಸುಮ್ಮನೆ. ಹಾಂ, ನಾವೇನೋ ನಿನ್ನ ಸುದ್ದಿ ಮಾತಾಡಿದ್ರೆ ನೀನು ಮಾತಾಡಬೇಕು. ಹ್ಞೂ, ನಾವು ನಿನ್ನ ಸುದ್ದಿ ಮಾತಾಡಕ್ಕೆ ಹೋಗಿಲ್ಲ. ಕೇಳಿ ಹೇಳಿ ಹೇಳಿ ಅಷ್ಟು ಬಿಟ್ರೆ ನಾವು ಅವಳನ್ನ ಯಾವಳವಳು, ನಾವು ಅವಳ ಮಕಾರೆ ನೋಡಿಲ್ಲ, ಅವಳು ಎತ್ತಳೋ ಏನು ಅಂಬೋದು ನಮಗೆ ಗೊತ್ತೇ ಇಲ್ಲ. ಏಯ್, ನಮ್ಮ ಅಮ್ಮಯ್ಯನ ಯಾಕೆ ಒದಿತಾ ಇರೋದು? ಸುಮ್ಮನೆ ಬಿಟ್ರೆ ಸರಿ ನೋಡು. ನೀನು ಯಾಕೆ ಹೊಡಿತಾ ಇದೀಯ ನಮ್ಮ ಅಮ್ಮಂಗೆ? ಬೋಲ್ ಚೆನ್ನಾಗಿ ಮಾತಾಡ್ತಾಳೆ, ಅದಕ್ಕೆ ತಲೆ ಕೆಟ್ಟೈತೆ ನಮಗೆ, ಒದಿತಾ ಇದೀವಿ ಹಿಡ್ಕೊಂಡು. ಹ್ಞೂ, ನಿಮ್ಮ ಅಮ್ಮ ಚೆನ್ನಾಗಿ ಮಾತಾಡ್ತಾಳೆ, ಅದು ಇಷ್ಟ ಆಗಲ್ಲ ಅಂತೇಳಿ ಒದಿತಾ ಇದೀವಿ. ಹ್ಞೂ, ಅಂತ ದೌಲತ್ತಿನ ಮಾತಾಡ್ತಾಳೆ, ಅದಕ್ಕೆ ಹಿಡ್ಕೊಂಡು ಕೊಡ್ತಾ ಇದೀವಿ ಕಣಿ. ಹ್ಞೂ, ನಿನಗಾದ್ರೂ ಅಷ್ಟೇ, ನಿಮ್ಮ ಅಮ್ಮಿಗಾದ್ರೂ ಅಷ್ಟೇ. ನಮ್ಮ ಸುದ್ದಿ ಸುಮ್ಮ ಸುಮ್ಮನೆ ಬಂದ್ರೆ ನಾವು ಸಹಿಸ್ಕೆಮಲ್ಲ, ನಾನು ಬಿಡೋದಿಲ್ಲ. ನನ್ನ ಸುದ್ದಿ ಸುಮ್ಮ ಸುಮ್ಮನೆ ಮಾತಾಡ್ಬಿಟ್ರೆ. ಯಾರ ಮತ್ತೆ ಹೆಂಗನ ಮಾಡ್ಕೊಂಡು ಹಾಳಾಗಿ ಹೋಗ್ಲೇನು. ಅವರು ಹಾಳು ಮಾಡ್ಬೇಕು, ಒಬ್ರು ವಿಶ್ವಾಸದಾಗ ಇದ್ದಾರೆ ಅಂತಂದ್ರೆ ಏನಾನ ತರ ತೆಗಡಿ ತಂದಿಕ್ಬೇಕು, ಜಗಳ ತಂದಿಕ್ಬೇಕು, ಹಾಳು ಮಾಡ್ಬೇಕು ಅಂತಲೇ ಕಾಯ್ತಿರ್ತಾರೆ. ಬಾ, ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ಹ್ಞೂ, ತಲೆ ಕೆಡಿಸ್ಕೊಂಬಕ್ ಹೋಗ್ಬಿಡ, ಬಾರಮ್ಮ ನೀನು, ಹೆಂಗಾದ್ರೂ ಮಾಡ್ಕೊಂಬ್ಲೇಳು. ಕೆರೆಗಳರ ಮೇಲೆ ಸುಮ್ ಸುಮ್ಕೆ ಗುದ್ದಾಟಕ್ಕೆ ಹೋಗ್ತಾರೆ ಇವ್ರು ಮಾಡೋ ಬದುಕಿಗೆ. ಹ್ಞೂ, ಸುಮ್ಮನಿರಮ್ಮ ತಲಸ್ಮಕ್ಕ, ಸುಮ್ಮನಿರು. ನೋಡ್ರಂಗಜ್ಜಿ ನೋಡು, ಹಾಂ, ಹೆಂಗೆ ಮಾತಾಡ್ತಾಳೆ ಯಪ್ಪ. ನಿಮ್ಮ ಮನೆಗೆ ಈಸ್ ದಿವಸ ಆಗೈತಮ್ಮ, ಯಾರು ಯಾರು ಹಂಗೆ ಮಾತಾಡಿಲ್ಲ, ಯಾರು ಯಾರು ಹಂಗೆ ಅಂದಿರಲಿಲ್ಲ. ಇವಳೆಂತ ಓಟು ಕೆಟ್ಟಣ್ಣ ಕಟ್ಕೊಂಬಂದಂಗೆ ಆತು. ರಂಗಜ್ಜಿರ ಮನೆಗೆ ಎಷ್ಟು ಗೌರವಾಗಿದ್ರು ಎಲ್ಲನ. ಹ್ಞೂ, ಈಗ ಇವಳು ಯಾವಳನ್ನ ಕರ್ಕೊಂಬಂದಂಗೆ ಆಯಿತು. ಹೆಂಗೆ ಮಾತಾಡ್ತಾಳೆ ನೋಡಜ್ಜಿ ನಿನ್ನ ಸೊಸೆ. ಹ್ಞೂ, ನಾನು ಮಾತಾಡ್ದಿಲ್ಲದೆಲ್ಲ ಮಾತಾಡಿ ಹೆಂಗೆ ಇಲ್ಲದೆಲ್ಲ ನಮಗೆ ಹೇಳ್ತಾಳಲ್ಲ ತಂದಿಕ್ಕಿರಿ ಅಂತ. ಅವ್ನು ಯಾವನ ಬರೋಣ, ಅವ್ನು ಯಾವನ್ನ ನಾವು ನೋಡೇ ಇಲ್ಲ. ಆ ನನ್ನ ಮಗನ ಹೆಂಡ್ತಿನ ಕರ್ಕೊಂಬಂದೇ ಇದ್ರೆ ನೀವು ಇಲ್ಲಿ ಕರ್ಕೊಂಬಂದು ಎಲ್ಲ ಇಲ್ಲದ್ದೆಲ್ಲ ಹೇಳ್ಕೊಟ್ಟೆ ಇದ್ರ ಅಂತ ಹೇಳಿ ನಾನು ಇವರು ಎಲ್ಲ ಮಾತಾಡ್ತಿದ್ರು ನಿಂತ್ಕೊಂಡು ಇಲ್ಲದೆಲ್ಲ ನೆನೆಸ್ಕೊಂಡು ಬರ್ತಾ ಇದ್ದಾಳೆ. ಅಯ್ಯಮ್ಮ ಬಂದು ಇವಳನ್ನ ಅದ್ದಿತ್ಕೊನು ನಮಗೂ ಏನಮ್ಮ ಸಂಬಂಧ? ಹಾಂ, ಏನು ಸಂಬಂಧ ಇಲ್ದಿದ್ರು ಸಂಬಂಧ ಇಲ್ಲದೆ ಇರೋ ತನ ಮಾತಾಡ್ತಾಳಲ್ಲ, ಏನೋ ಗೊತ್ತಿಲ್ಲದೆ ಮಾತಾಡ್ತಾ ಇದ್ದಾಳೆ ಅಮ್ಮ, ಮಾತಾಡ್ತಾಳೆ, ಎಲ್ಲ ಗೊತ್ತಿದ್ದು ಕೊಟ್ಟು ಮಾತಾಡ್ತಾಳೆ ಇಲ್ಲಿ. ಹ್ಞೂ, ನಮ್ಗೆ ಅವ್ನು ಯಾರು ಅಂಬೋದೇ ಗೊತ್ತಿಲ್ಲ ಯಪ್ಪ, ಯಾರು ಅಂತ ಹೇಳಿ. ಅವ್ರ ಹೆಂಡ್ತಿನ ಕರ್ಕೊಂಬಂದಿದ್ಯಾ ಹಂಗೆ ಹಿಂಗೆ ಅಂತ ಮಾತಾಡ್ತಾಳಲ್ಲ. ನಮ್ಮ ಪಾಡಿಗೆ ನಾವು ಹಂಗಾರೆ ಏನು ಮಾತಾಡಂಗಿಲ್ಲ, ಏನು ಮಾತಾಡಂಗೆ ಇಲ್ಲ ಇವಳು ಕಾಲ್ದಾಗಿ. ಇವ್ರ ಮಂತಕ್ಕೆ ಬರೋಕ್ಕಿಲ್ಲ ಹಂಗೇನೆ ಇವಳಿಗೆ. ಅಯ್ಯೋ, ನನ್ನ ಮಗಳಿಗೆ ಒಂದಿಟ್ಟು ಇವಾಗ ಹಿಂಗಾಗಿರತ್ಕು ಅದ್ಕೂ ನೀನು ಇಲ್ಲದ್ದೆಲ್ಲ ಮಾತಾಡಬೇಡ. ಹ್ಞೂ, ನಮ್ಮ ನಿಖಿಲು ಹೋಗಿರೋದಕ್ಕೆ ನೀನು ಹಿಂಗೆಲ್ಲ ಮಾತಾಡ್ತಾ ಇದೀಯ. ಅವನು ಬಂದೇ ಬರ್ತಾನೆ, ನಾವು ಅವನ್ನ ಹೆಂಗೆ ಕರೆಸ್ಕೋಬೇಕು ಅಂಬೋದು ಗೊತ್ತೈತೆ ನಮ್ಮ ನಿಖಿಲ್ನ. ನಮ್ಮ ನಿಖಿಲ್ನ ಹೆಂಗೆ ಕರೆಸ್ಕೋಬೇಕು, ಹೆಂಗಿರಬೇಕು ಅಂಬೋದು ನಮಗೂ ಗೊತ್ತೈತೆ. ಬಾರೆ ಅತ್ತ ಲಸ್ಮಕ್ಕ, ಅವರು ಓಟು ಬಿಟ್ಟಾರು, ಓಟು ಬಿಟ್ಟಾರ್ತಾಗ ಯಾರು ಬಾರೆ ಅತ್ತ, ಹೆಂಗಾನ ಮಾಡ್ಕೊಂಡು ಹಾಳಾಗೋಗ್ಲೇಳು. ಏ ಸುಮ್ಮನೆ ಬರ್ರಿ, ಯಾರನ್ನ ನಕ್ಕಾರು. ನೀವು ಮಾಡೋ ಕೆಲ್ಸಕ್ಕೆ ಇನ್ನ ಏನಕ್ಕೆ ಒಬ್ರ ಮೇಲೆ ಗುದ್ದಾಟಕ್ಕೆ ಹೋಗಿದ್ರ? ಬರ್ರಿ. ಹ್ಞೂ, ತಾಯಿ ಮಗಳಿಗೆ ಇಬ್ಬರಳ್ಗೂ ನಿಮಗೆ ಮರ್ಯಾದಿಲ್ಲ ನಿಜವಾಗ್ಲೂ. ಹ್ಞೂ, ಇಷ್ಟೇ ಅಂದೆಲ್ಲ ಆಗೈತೆ. ಅಲ್ಲ, ಯಾರನ್ನ ಏನು ಅಂದರು ನಮ್ಮನ್ನ ಏನು ಎತ್ತ ಅಂತ ಹೇಳಿ ಸ್ವಲ್ಪನಾದ್ರೂ ಮರ್ಯಾದೆ ಬೇಡವೇನೆ ನಿಮಗೆ? ಅಲ್ಲ, ನಮ್ಮ ಪಾಡಿಗೆ ನಾವು ಮಾತಾಡ್ತಾ ಇದೀವಿ ಅಷ್ಟೇ ರಂಗಜ್ಜಿ. ಹಿಂಗೆ ನಮ್ಮ ಸೊಸೆ ಹೆಂಗೋ ಕೆಲಸ ಸಿಕ್ತು, ಸೊಸೆ ಹೆಂಗೋ ಕೆಲಸ ಸಿಗೋದಕ್ಕೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ, ಒಳ್ಳೆ ಕೆಲಸ ಸಿಕ್ತು ಅಂತ ಹೇಳಿ ನಾನು ನಮ್ಮ ಸೊಸೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹಾಂ, ಬಂದು ಇಲ್ಲದೆಲ್ಲ ಇಲ್ಲಿ ಅವಳು ಜಗಳ ತೆಗೆದ್ರೆ ಯಾರು ಸಹಿಸ್ಕೊಂತಾರೆ? ನಾವು ಸುಮ್ಮನಿದ್ದರ್ ಸುದ್ದಿ ನೀನು ಏನಾರ ಬಂದಿದಿ ಅಂದ್ರೆ ನೋಡು, ನಾನಂತೂ ಸುಮ್ಮನಿರೋದಿಲ್ಲ. ಶಶಿ, ನಾನು ನಿನಗೆ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ನಾವು ಮಾತಾಡ್ತಿದ್ದು ನಿನ್ನ ವಿಷಯ ಅಲ್ಲ, ಸರಿನಾ? ನಿನ್ನ ಮಗಳ ವಿಷಯ, ನಿನ್ನ ವಿಷಯ ನಾವು ಮಾತಾಡಿಲ್ಲ, ನಾವು ಅವಳನ್ನ ಕರ್ಕೊಂಡ್ ಬಂದಿಲ್ಲ. ಇಲ್ಲೇ ಇದ್ದಾನೆ ನಿನ್ನ ಗಂಡ ಅಂತೇಳಿ ನಾವೇನು ತೋರ್ಸಕ್ಕೆ ಹೋಗಿಲ್ಲ, ನಾವೇನು ಮಾತಾಡಕ್ಕೆ ಹೋಗ್ಲಿಲ್ಲ ನಿಮಗೆ, ಸರಿನಾ? ನಮ್ಮ ಸುದ್ದಿಗೆ ಏನಾದರೂ ಬಂದೆ ಅಂದರೆ ಸುಮ್ಮನಿರೋದಿಲ್ಲ ನಾನು. ಬಾರ ಮತ್ತೆ, ಹೆಂಗನ ಮಾಡ್ಕೊಂಡು ಹಾಳಾಗೋಗ್ಲಿ ಬಾ. ಹ್ಞೂ, ಇವ್ರಿಗೆ ಹಂಗೆ ಮತ್ತೆ ಒಬ್ರ ಮನೇದು ಏನಾದರೂ ವಿಷಯ ಸಿಕ್ಕೈತೆ ಅಂದರೆ ಅದನ್ನೇ ಮಾತಾಡ್ತಾ ಇರ್ತಾರೆ. ಏನಾದರೂ ಸ್ವಲ್ಪ ಸಿಕ್ಕಿದ್ರೆ ಸಾಕು, ಅದನ್ನೇ ಊರ ಹಬ್ಬ ಮಾಡ್ತಾರೆ. ಹ್ಞೂ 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 ಹೋಗ್ರಿ ಇಬ್ರಳು, ತಾಯಿ ಮಗಳು ಇಬ್ರಳು ತಯ್ಯಾರ್ಯಾರು. ಹ್ಞೂ, ತಯ್ಯಾರ್ಯಾರು ಕಣೆ ನೀವು ಇಬ್ರು. ಹೋಗ್ರಿ, ನಿಮ್ಮ ಬಂಡವಾಳ ಊರಿಗೆಲ್ಲ ಗೊತ್ತಿರೋದೆ. ಹ್ಞೂ, ಅಮ್ಮಯ್ಯ ಒಳ್ಳೆಯಾಳಾದ್ರಲ್ಲೇ ಮಗಳೂ ಒಳ್ಳೆಯಾಳಾಗೋದು. ಹೋಗು, ಹ್ಞೂ, ಮುಚ್ಕೊಂಡು ಹೋಗ್ರಿ. ಓಹೋ, ಇಲ್ಲಿ ನಾನು ಯಾಮ ಕೈ ಕೇಳಿ ಮಾತಾಡಕ್ಕೆ ಬಂದೆ ಇದ್ರಿ. ನಡಿ ನಡಿ. ಹ್ಞೂ, ಮಾತಾಡ್ಲೇಳು, ಒಂದು ಆಳಿಕ್ಕೊಂಡು ಮಾತಾಡ್ಲೇಳು. ನಾವೇನು ತಲೆ ಕೆಡಿಸ್ಕೊಂಬಲ್ಲ. ನಮ್ಮ ಕೆಲಸ ಏನು ನಮ್ಗೆ ಹೆಂಗೆ ಮಾಡ್ಕೊಂಡು ಹೆಂಗಿರ್ಬೇಕಂಬುದು ಗೊತ್ತೈತಿ. ಒಂದು ಆಳಿಕೊಂಡು ಬೈಕೊಂಬ್ಲೇಳು, ನನಗೇನಾಗಲ್ಲ. ನೋಡ್ರಂಗಜ್ಜಿ, ನಾನು ನಿನ್ನ ಸೊಸೆ ನಿನ್ನ ಮಗಳ ಸುದ್ದಿ ನಾನು ಎತ್ತೇ ಇಲ್ಲ. ಸುಮ್ಮನೆ ಸುಮ್ಮನೆ ಹೆಂಗೆ ಜಗಳ ಮಾಡೋದಕ್ಕೆ ಬರ್ತಾಳೆ ನಿನ್ನ ಸೊಸೆ? ಬಿಡ ಮತ್ತೆ, ಅವಳ್ದೇನು ಹೇಳ್ತೀಯ? ಹ್ಞೂ, ಏನಂತ ಹೇಳೋ ಏನೋ, ಅದು ಮರ್ಯಾದೆ ಇಲ್ದವು. ಅದಕ್ಕೆ ಮತ್ತೆ ನಾನು ಮಾತಾಡ್ಸಲ್ ಕಣಮ್ಮ, ನಾನು ಮನೆಯಾಗೆ ಬೈತೀನಿ, ಅವು ಕೇಳಲ್ಲ. ಬಿಡ ಮತ್ತೆ ಲಸ್ಮಕ್ಕ, ಸುಮ್ಕಿರು. ಏನೋ ನಿನ್ನ ಮಕ ನೋಡ್ಕೊಂಡು ಸುಮ್ಮನೆ ಆಗ್ತೀನಿ ರಂಗಜ್ಜಿ ನಾನು. ಇಲ್ಲ ಅಂತ ಅಂದಿದ್ರೆ ಕೇಳ್ತಿರ್ಲಿಲ್ಲ ನೋಡಿ ಸರ್, ಸರಿಯಾಗಿ ಅಂತಿದ್ದೆ. ಬಿಡ ಮತ್ತೆ ಲಸ್ಮಕ್ಕ, ಬಿಡತ್ತ, ಹೋದ್ರು ಹೋಗ್ಲಿ. ನೋಡಿದ್ರಲ್ಲ ವೀಕ್ಷಕರೇ, ನಾವೇನಾರ ಮಾತಾಡಿದ್ರೆ ಸಾಕು ಇವ್ಳು ಜಗಳ ಮಾಡೋದಕ್ಕೆ ಬರ್ತಾಳೆ. ನಾವು ಹೇಳ್ಕೊಟ್ಟಿದ್ದೀವಿ, ನಾವು ಕರ್ಕೊಂಬಂದಿದ್ದೀವಿ ಅವ್ರ ಹೆಂಡ್ತಿನ ಅಂತ ಹೇಳಿ ಇವಾಗ ನಮ್ಮ ಮೇಲೆ ಜಗಳಕ್ಕೆ ಬರ್ತಾ ಇದ್ದಾಳೆ. ಸುಮ್ಮನೆ ನಾವು ಅವ್ರು ಯಾರು ಏನು ಎತ್ತ ಅಂತ ಹೇಳಿ ನಾವು ಅವಳು ಯಾರು ಅಂತಲೇ ನೋಡಿಲ್ಲ. ಆ ಅಮ್ಮನಿಗೆ ಇಲ್ಲಿ ಬಂದ ಮೇಲೆ ಗೊತ್ತಾಗಿದ್ದು. ಇಂಥವ್ರ ಮನೆ ಎಲ್ಲಿ ಅಂತ ಕೇಳ್ತು, ಈಗ ಹಿಂಗೆ ಅಂತ ಹೇಳಿ ಕರ್ಕೊಂಬಂದಿದ್ದಕ್ಕೆ ನಾವೇ ಕರ್ಕೊಂಬಂದಿದ್ದೀವಿ ಅಂಬ ಥರ ಅನ್ಸೈತೆ ಅವಳಿಗೆ. ಹ್ಞೂ, ನೋಡ್ರಿ, ನಮ್ಮ ಮೇಲೆ ಜಗಳಕ್ಕೆ ಬಂದವಳೆ. ನೋಡ್ತಾ ಇರ್ರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.